ಬಂಧನವನ್ನು ಮಾಡದೇ ಇದ್ದರೆ ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಎಲ್ಲೋ ಹಳ್ಳಿತ ಜನರ ಬಗ್ಗೆ ಮಾತಾಡಿಲ್ಲ ಅವರು ನನ್ನ ಕಾರ್ಯಕರ್ತರ ಬಗ್ಗೆ ಏನಾದರೂ ಪೊಲೀಸರು ತಗೊಂಡ್ರೆ ನಾನು ಅವರ ಇಂದ ಸಹ ಹೇಳುತ್ತೇನೆ ಪೊಲೀಸರದ್ದು ಅಂತ ಹೇಳೋ ಮಾತನ್ನು ಸಹ ಹೇಳಿದ್ದಾರೆ ಬಹುಶಃ ನಮಗೆ ಅನಿಸುತ್ತೆ ನಮ್ಮ ಪೊಲೀಸ್ನವರು ಅವತ್ತು ಏನು ಮೃದು ಧೋರಣೆಯನ್ನು ತೋರಿದ್ರು ಅನಿಸುತ್ತೆ ಯಾಕೆ ಅಂತ ಹೇಳಿದ್ರೆ ನಾವು ಶಾಸಕರಾದಂಥವ್ರು ಅವತ್ತು ಹೇಳ್ತಾ ಇದೀನಿ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾವೊಂದು ರೋಲ್ ಆಗಬೇಕು ಜನರಿಗೆ ಸೊ ಮುಂದಿನ ಪೀಳಿಗೆ ನಾವು ರೋಲ್ ಮಾಡಲಾಗಬೇಕು ಅಧಿಕಾರವನ್ನೇ ನಾವು ಕೈಗೆತ್ತಿಕೊಳ್ಬಾರ್ದು ಅನ್ನೋ ಮಾತನ್ನು ನಾನು ಏನು ಹೇಳಿದೆ ಅದನ್ನು ಹೈಕೋರ್ಟ್ ಇವತ್ತು ಅದನ್ನೇ ಉಲ್ಲೇಖವನ್ನು ಮಾಡಿದೆ ಭಾಳ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದೆ ನೀವು ಯಾರೇ ಎಷ್ಟೇ ದೊಡ್ಡ ಜನ ಆದರೂ ನಿಮ್ಮ ನಿಮ್ಮ ಕರ್ತವ್ಯನ ನೀವು ಮಾಡಬೇಕೇ ಹೊರತು ನೀವು ಅಧಿಕಾರವನ್ನು ನೀವು ಕೈಗೆತ್ತಿಕೊಳ್ಳಲಿಕ್ಕಿಲ್ಲ ನಿಮ್ಮ ಕಾರ್ಯಾಂಗ ಕಾರ್ಯಾಂಗದ ಕೆಲಸವನ್ನು ಮಾಡುತ್ತೆ ನ್ಯಾಯಾಂಗ ನ್ಯಾಯಾಂಗದ ಕೆಲಸ ಮಾಡಿ ಮಾಡುತ್ತೆ ರಾಜ್ಯಾಂಗ ರಾಜ್ಯಾಂಗದ ಕೆಲಸವನ್ನು ಮಾಡಬೇಕು ಹೇಳಿ ಮತ್ತೆ ಅವರು ಉದಾಹರಣೆಗಳನ್ನು ಸಹ ಕೊಟ್ಟಿದ್ದಾರೆ ಅವರು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ ಬಟ್ ನನಗೆಲ್ಲೋ ಅನಿಸುತ್ತೆ ಅವತ್ತು ನಮ್ಮ ಪೊಲೀಸ್ನವರ ಮೃದು ಧೋರಣೆ ಆಗಿತ್ತು ಅಂತೇಳಿ ಅವತ್ತೇ ಅದರ ಬಂಧನವನ್ನು ಮಾಡಬೇಕಾಗಿತ್ತು ಹೇಳಿದ್ರೆ ಈ ಬಂಧನವನ್ನು ಮಾಡದೇ ಇದ್ದರೆ ಇದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಹೇಳಿದ್ರೆ ಇದು ಎಲ್ಲೋ ಹಳ್ಳಿ ತಪ್ಪುತ್ತೆ ನಾವು ಯಾರು ರಾಜಕಾರಣದಲ್ಲಿ ಇರುವಂಥವರು ಈ ಕಾನೂನುಗಳಿಗೆ ನಾವೇ ಗೌರವವನ್ನು ಕೊಡದೇ ಇದ್ದರೆ ನಾವು ಜನರಿಂದ ಏನನ್ನು ನಾವು ನಿರೀಕ್ಷೆ ಮಾಡ್ಬೋದು ಹಾಗಾಗಿ ಈಗ ಈಗಾಗ ಕೋರ್ಟ್ ಮೆಟ್ಟಲು ಹತ್ತಿದೆ ಅದು ಕೋರ್ಟಲ್ಲಿ ಈಗ ಏನು ಡಿಸಿಷನ್ ಏನನ್ನು ಅವರು ಕಾಯ್ದಿರಿಸಿದ್ದಾರೆ ಅದು ಕಾಯ್ದೆಗಳನ್ನು ಹಾಗಾಗಿ ಖಂಡಿತವಾಗಿಯೂ ಅವರನ್ನು ಬಂಧನ ಮಾಡಲೇಬೇಕಾಗಿತ್ತು ಅನ್ನೋದು ನಾನು ಯಾಕೆ ಅಂತ ಹೇಳಿದ್ರೆ ಇವತ್ತು ಕೋರ್ಟಿನ ಉದಾಹರಣೆಗಳನ್ನು ಕೊಟ್ಟಂಥ ಸಂದರ್ಭ ಇರ್ಬೋದು ಇದರಲ್ಲಿರಬೇಕಾಗಿತ್ತು ಅವತ್ತು ಮೃದು ಧೋರಣೆಯನ್ನು ನಾವು ತಾಳಬಾರ್ದಿತ್ತು ಅಲ್ಲ ಅದ್ರ ಬಗ್ಗೆ ಇದ್ದೀನಿ ನಾನು ಸರ್ಕಾರದ ಬಗ್ಗೆ ನಾವು ಒತ್ತಾಯಿಸಿದಾಗ ನಾನು ಮಂತ್ರಿಗಳತ್ರ ಮುಖ್ಯವಾಗಿ ಸನ್ಮಾನ್ಯ ಗೃಹ ಮಂತ್ರಿಗಳತ್ರ ನಾವು ಹೇಳಿದ್ವಿ ನಾವು ಅದನ್ನು ಸರಿ ಇದನ್ನು ತಾವುಗಳು ಆವತ್ತು ಅದನ್ನು ಭಾಳ ಸ್ಪಷ್ಟವಾಗಿ ಗೃಹ ಮಂತ್ರಿಗಳು ಸಹ ಹೇಳಿದ್ದಾರೆ ಈ ಮಾತುಗಳನ್ನು ಯಾರೇ ಆಗಲಿ ಕಾನೂನಿಗಿಂತ ದೊಡ್ಡವರು ಯಾರೂ ಅಲ್ಲ ಎಲ್ಲರಿಗೂ ಕಾನೂನ ಒಂದು ಚೌಕಟ್ಟಿನಲ್ಲಿ ಬರೋವಂಥವ್ರು ಅಂತಲೂ ಸಹ ಹೇಳಿದ್ದಾರೆ ಅವರು ಆ ಗಂಭೀರತೆಯನ್ನು ನೀವು ನೋಡಬೇಕಿತ್ತು ಯಾಕೆ ಅಂತ ಹೇಳಿದರೆ ಒಬ್ಬ ಜನಪ್ರತಿನಿಧಿಯಾದಂಥ ಶಾಸಕರು ಪೊಲೀಸ್ ಇಲಾಖೆಯ ಬಗ್ಗೆ ಅವರು ಮಾತಾಡಿರುವಂಥ ಮಾತುಗಳಿರಬಹುದು ಅಥವಾ ವರಿಷ್ಠ ಅಧಿಕಾರಿಯ ಬಗ್ಗೆ ಮಾತಾಡಿರೋ ಮಾತುಗಳಿರ್ಬೋದು ಅದು ಎಂಥರೂ ಸಹ ಸಲ ಯೋಚನೆಯನ್ನು ಮಾಡಿಸುತ್ತೆ ಮತ್ತು ಕೆರಳಿಸುವಂಥದ್ದು ಯಾಕೆ ಅಂತ ಹೇಳಿದ್ರೆ ಅವರು ಬಹಳ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ದಾರೆ ಏನಂತ ಹೇಳಿದ್ರೆ ಜನರ ಬಗ್ಗೆ ಮಾತಾಡಿಲ್ಲ ಅವರು ನನ್ನ ಕಾರ್ಯಕರ್ತರ ಬಗ್ಗೆ ಏನಾದರೂ ಪೊಲೀಸರು ತಗೊಂಡ್ರೆ ನಾನು ಅವರ ಕಾಲರಿಂದ ಸಹ ಎಳಿತೇನೆ ಪೊಲೀಸರದ್ದು ಅಂತ ಹೇಳೋ ಮಾತನ್ನು ಸಹ ಹೇಳಿದ್ದಾರೆ ಸಿ ನಾವಿವತ್ತು ಜನಪ್ರತಿನಿಧಿ ಆದಂಥವರು ಪೊಲೀಸಿನವರ ಕಾಲರನ್ನು ನಾವು ಎಳಿತೀವಿ ಅನ್ನೋ ಮಟ್ಟಕ್ಕೆ ನಾವು ಹೋದರೆ ಪೊಲೀಸರ ಕೈಯಲ್ಲಿ ಕೋಳ ಇರೋದಿಲ್ವಾ ಇವ್ರ ಕೈಯಲ್ಲಿ ಕಾಲರ್ ಬಂದಾಗ ಅವ್ರ ಕೈಯಲ್ಲಿ ಕೋಳ ಇರೋದಿಲ್ವ ಇದನ್ನೆಲ್ಲ ಅವ್ರು ಮಾತಾಡಬೇಕಾದ್ರೆ ಯೋಚನೆ ಮಾತಾಡಬೇಕಾಗುತ್ತೆ ಇನ್ನೂ ಒಂದು ಮಾತನ್ನು ಬಹಳ ವೈಯಕ್ತಿಕವಾಗಿ ಒಬ್ಬ ಪೊಲೀಸ್ ವರಿಷ್ಠಾಧಿಕಾರಿ ಬಗ್ಗೆ ಅವರು ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಆ ವೀಡಿಯೋಗಳು ಕ್ಲಿಪ್ಪುಗಳು ಬಂದಂಥ ಸಂದರ್ಭದಲ್ಲಿ ಸೊ ಯಾರೇ ಆಗಲಿ ಅವರು ಪೊಲೀಸ್ ವರಿಷ್ಠರ ಅಧಿಕಾರಿ ಆಗಿರಲಿ ಇನ್ನೊಬ್ಬ ಯಾರೇ ಆಗಿರಲಿ ನಾವು ವೈಯಕ್ತಿಕವಾಗಿ ಯಾರ ಬಗ್ಗೆ ಏನು ಮಾತಾಡಬೇಕಾದ್ರೆ ಒಂದು ನೂರು ಸಲ ಯೋಚನೆಯನ್ನು ಮಾಡಬೇಕು ಅದು ನಾವು ಜನರ ಪ್ರತಿನಿಧಿಗಳು ಜನರಿಂದ ಆಯ್ಕೆ ಆದಂಥವ್ರು ಅವರ ವೈಯಕ್ತಿಕ ನಿಂದನೆಯ ಜೊತೆ ಅವರ ಅಧಿಕಾರದ ಬಗ್ಗೆ ಸಹ ಅವರು ಮಾತಾಡಿದ್ದಾರೆ ಆ ಮಾತಲ್ಲ ಅವ್ರು ಏನ್ ಹೇಳ್ತಾ ಇದ್ದಾರಂತೆ ಈ ಅಧಿಕಾರಿಯವರಿಗೆ ಏನು ಬುದ್ಧಿ ಇಲ್ಲ ಅನ್ನೋ ಮಟ್ಟದಲ್ಲಿ ಸಹ ಅವರೊಂದು ಸ್ಟೇಟ್ಮೆಂಟ್ ಅನ್ನು ಇವತ್ತು ವಾಟ್ಸಪ್ಪಲ್ಲಿ ಬಂದಾಗ ನಾನು ಉಲ್ಲೇಖವನ್ನು ಮಾಡ್ತಾ ಇದ್ದೀನಿ ನಾವು ಪ್ರಜಾ ಪ್ರತಿನಿಧಿಗಳು ನಾನೇ ಆಗ್ಲಿ ಅಥವಾ ಯಾರೇ ಆಗ್ಲಿ ನಾವೆಲ್ಲ ಒಂದು ಪಕ್ಷದ ಆಶ್ರಯದಲ್ಲಿ ಬಂದಂತವ್ರು ನಮ್ಮ ವೈಯಕ್ತಿಕ ನೆಲೆಯಲ್ಲಿ ನಾವುಗಳು ಯಾವುದೇ ಒಂದು ಚುನಾವಣೆಯನ್ನು ಗೆಲ್ಲಲಿಕ್ಕೆ ನಮ್ಮಿಂದ ಆಗೋದಿಲ್ಲ ಅದು ಸಹ ಇಲ್ಲ ಈ ಪ್ರಜಾಪ್ರಭುತ್ವದಲ್ಲಿ ವೈಯಕ್ತಿಕ ನೆಲೆಯಲ್ಲಿ ಗೆಲ್ಲುವಂಥವ್ರು ಬಹಳಷ್ಟು ಬೆರಳಿಕೆ ಮಾಡಿಕೆಯಲ್ಲಿ ಈ ದೇಶದಲ್ಲಿರುವವರು ಇಲ್ಲದೇ ಇದ್ದರೆ ನಮಗೊಂದು ಪಕ್ಷದ ನೆರಳಿರಬೇಕು ಆ ಪಕ್ಷದ ನೆರಳಿಗೆ ಜೊತೆಗೆ ಒಬ್ಬ ಆ ಪಕ್ಷದ ನಾಯಕರುಗಳ ನೆರಳಿರಬೇಕು ಈಗ ಒಂದೊಂದು ಪಕ್ಷಕ್ಕೆ ಒಬ್ಬೊಬ್ಬ ಅಧಿಕಾರಿ ಒಬ್ಬೊಬ್ಬ ನಾಯಕರುಗಳು ಇರ್ತಾರೆ ಅವರ ಹೆಸರಲ್ಲಿ ನಾವು ಗೆಲ್ಲೋ ಅಂಥವ್ರು ಆದರೆ ಒಬ್ಬ ಐ ಎ ಎಸ್ ಆಗಲಿ ಐ ಪಿ ಎಸ್ ಆಗಲಿ ಇದೆಲ್ಲ ಯು ಪಿ ಸಿಯಿಂದ ಅವರು ಸೆಲೆಕ್ಷನ್ ಆಗಿ ಬರುವಂಥವ್ರು ಇವ್ರಿಗೆ ಇವ್ರಿಗೆ ಯಾವುದೇ ಆಶೀರ್ವಾದಗಳು ಇರೋದಿಲ್ಲ ಒಂದು ಯು ಪಿ ಎಸ್ ಸಿ ಎಕ್ಸಾಮ್ ಅನ್ನ ಬರಿಬೇಕಂತ ಹೇಳಿದ್ರೆ ಕಳೆದ ಸಲ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ನಲವತ್ತ ಆರು ಲಕ್ಷ ಜನ ಯು ಪಿ ಎಸ್ ಸಿ ಎಕ್ಸಾಮ್ ಅನ್ನ ಬರ್ತಿದ್ದಾರೆ ಅದರಲ್ಲಿ ನಲವತ್ತಾರು ಸಾವಿರ ಜನಕ್ಕೆ ಮೇನ್ಸಿ ಕರೆದಿದ್ದಾರೆ ಹತ್ತು ಸಾವಿರ ಜನಕ್ಕೆ ಅವರು ಇಂಟರ್ವ್ಯೂ ಕರೆದಿದ್ದಾರೆ ಕೊನೆಗೆ ಒಂದು ಸಾವಿರ ಜನ ಸೆಲೆಕ್ಷನ್ ಆಗ್ತಾರೆ ಅದರಲ್ಲಿ ಸುಮಾರು ಇನ್ನೂರು ಜನ ಐ ಎ ನೂರ ಎಂಬತ್ತು ಜನ ಐ ಎ ಎಸ್ ಒಂದು ಇನ್ನೂರು ಜನ ಐ ಪಿ ಎಸ್ ಆಗ್ತಾರೆ ಅಂತ ಹೇಳಿದ್ರೆ ನೂರ ಐವತ್ತು ಕೋಟಿ ಜನಸಂಖ್ಯೆಯಲ್ಲಿ ನಲವತ್ತಾರು ಲಕ್ಷ ಜನ ಎಕ್ಸಾಮ್ ಬರೀತಾರೆ ಎಕ್ಸಾಮಲ್ಲಿ ಬರೀ ಒಂದು ಮುನ್ನೂರಿಂದ ನಾಲ್ನೂರು ಜನ ಮಾತ್ರ ಈ ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಇಂಡಿಯನ್ ಪೊಲೀಸ್ ಸರ್ವಿಸ್ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಈ ಮೂರಲ್ಲಿ ಸೆಲೆಕ್ಟ್ ರೆವೆನ್ಯೂ ಸರ್ವಿಸಲ್ಲಿ ಸೆಲೆಕ್ಷನ್ ಆಗುವಂಥವ್ರು ಈ ಮುನ್ನೂರು ಇನ್ನೂರು ಇನ್ನೂರು ಮುನ್ನೂರು ಜನದಲ್ಲಿ ಸೆಲೆಕ್ಷನ್ ಆಗಿ ಬಂದಿರುವಂಥವ್ರು ಇಲ್ಲಿಯ ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿ ಅವ್ರಿಗೆ ಯಾವುದೇ ಜಾತಿಯಾಗಲಿ ಯಾವುದೇ ಲೀಡರ್ ಆಗಲಿ ಅಥವಾ ಯಾರ ಆಶೀರ್ವಾದವೂ ಅವ್ರದ್ದು ಇಲ್ಲ ಸ್ವಯಂ ಪ್ರತಿಮೆಯಿಂದ ಸ್ವಯಂ ಪ್ರತಿಭೆಯಿಂದ ಅವರು ಆಯ್ಕೆಯಾಗಿ ಬಂದವರು ಅಂತಹ ಒಬ್ಬ ಅಧಿಕಾರಿಗೆ ಅವರಿಗೆ ತಲೆಯಲ್ಲಿ ಏನೂ ಇಲ್ಲ ಅನ್ನೋದಾದರೆ ನಮಗೆ ತಲೆಯಲ್ಲಿ ಎಷ್ಟಿದೆ ಅನ್ನೋದನ್ನು ನಾವು ತೋಡ್ಕೊಳ್ಬೇಕಲ್ವಾ ಹಾಂ ಒಬ್ಬ ಯು ಪಿ ಎಸ್ ಸಿ ಸೆಲೆಕ್ಷನಲ್ಲಿ ಇಡೀ ದೇಶದಲ್ಲಿ ನಾಲ್ನೂರಲ್ಲಿ ಒಬ್ಬ ಆಗಿ ಸೆಲೆಕ್ಷನ್ ಆಗಿ ಬಂದಿರುವಂಥವ್ರು ನಾನೇ ಚುನಾವಣೆಗೆ ನಿಂತೆ ಅಂದರೆ ಕಾಂಗ್ರೆಸ್ ಪಕ್ಷ ನನ್ನ ಲೀಡ್ರ್ಗಳು ನನಗೆ ಬರ್ತಾರೆ ಇವತ್ತು ಅವ್ರು ಅಂದರೆ ಭಾರತೀಯ ಜನತಾ ಪಕ್ಷ ನಿಂತಾರೆ ಬರ್ತಾ ಲೀಡ್ರ್ ಬರ್ತಾರೆ ಜನ ವೋಟ್ ಹಾಕ್ತಾರೆ ಗೆಲ್ತಾರೆ ಇದೆಲ್ಲ ಪಕ್ಷದ ವತಿಯಿಂದ ಪಕ್ಷದ ಎಲ್ಲ ನಮ್ಗಳಿಗೆ ಬರೋ ಬಟ್ ಅವ್ರುಗಳ ಸ್ವಯಂ ಪ್ರತಿಭೆಯಿಂದ ಅವರು ಅದೇ ಒಂದು ಅಧಿಕಾರಿಯನ್ನು ಅಧಿಕಾರಿಯಾಗಿ ಬಂದಿರೋವಂಥವ್ರು ಬಟ್ ಅವ್ರ ಬಗ್ಗೆ ಅವ್ರು ಮಾತಾಡಿರೋದು ನೋಡಿದಾಗ ನಮಗೆಲ್ಲೋ ಇದು ಎಲ್ಲೆಯನ್ನು ಮೀರಿದ್ದಾರೆ ಇದನ್ನೆಲ್ಲ ಮಾತಾಡಬಾರ್ದಿತ್ತು ಇವತ್ತು ಇವತ್ತೇನಾಗುತ್ತೆ ಎಂಟೈರ್ ಡಿಪಾರ್ಟ್ಮೆಂಟ್ ಅವ್ರ ಬಗ್ಗೆ ಯೋಚನೆ ಮಾಡುತ್ತಲ್ಲ ತಾರಾತುರಿ ಯಾಕೆ ತಗೊಂಡಿದ್ದಾರೆ ಅಂತ ಹೇಳಿದಾಗ ಇದೆಲ್ಲ ಪರಿಗಣನೆ ಆಗುತ್ತಲ್ಲ ಇದೆಲ್ಲ ನೋಡ್ತಾರಲ್ಲ ಈಗೊಬ್ಬ ಐ ಪಿ ಎಸ್ ಆಫೀಸರ್ ಬಗ್ಗೆ ನಾನು ಏನು ಮಾತಾಡ್ತೀನಿ ಐ ಎ ಎಸ್ ಬಗ್ಗೆ ನಾನು ಏನು ಮಾತಾಡ್ತೀನಿ ಇನ್ನೊಬ್ಬರ ಬಗ್ಗೆ ನಾನು ಏನು ಮಾತಾಡ್ತೀನಿ ಮುಖ್ಯಮಂತ್ರಿಗಳ ಬಗ್ಗೆ ನಾನು ಏನು ಮಾತಾಡ್ತೇನೆ ಇದೆಲ್ಲ ಕನ್ಸಿಡರ್ ಮಾಡ್ತಾರಲ್ಲ ಅಲ್ಲ ತನಿಖೆ ಇರ್ಬೋದಲ್ಲ ಐ ಪಿ ಎಸ್ ಆಫೀಸಿಗೆ ಒಂದು ತನಿಖೆನ ಈಗ ನೋಡಿ ಮಾಡಿದ್ಮೇಲೆ ಅವ್ರು ಯಾರಿಗೆ ಸಬ್ಮಿಟ್ ಮಾಡಬೇಕು ಕೋರ್ಟಿಗೆ ಈಗ ಕೋರ್ಟ್ ಹಾಗೂ ಹೋಗುಗಳ ಬಗ್ಗೆ ನೋಡಬೇಕು ಇದನ್ನು ಇವತ್ತು ಜಸ್ಟಿಸ್ ದೀಕ್ಷಿತ್ ಅವರು ಈ ಕೋರ್ಟಲ್ಲಿ ಭಾಳ ಉಲ್ಲೇಖವನ್ನು ಮಾಡಿದ್ದಾರೆ ನಾನು ಆ್ಯಕ್ಚುಲಿ ಪ್ರಸಿದ್ಧ ಬರಾಮಿ ನಿಮ್ಮ ಕ್ವಶನ್ ಬರ್ಬೋದು ಅಂತೇಳಿ ನಾನು ಅದನ್ನು ನೋಡ್ತಾ ಇದ್ದೆ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅದರಲ್ಲಿ ನೀವು ಜನಪ್ರತಿನಿಧಿಗಳು ನಾಳೆ ನನ್ನ ಹಿಂದೆ ಬಂದು ಕೂತ್ಕೊಳ್ತೀರಾ ಅನ್ನೋ ಮಾತನ್ನು ಸಹ ಹೇಳಿದ್ದಾರೆ ಇದು ಅವರ ಒಬ್ಬರ ಉಲ್ಲೇಖ ಅಲ್ಲಲ್ಲ ಇದು ಯಾರಿಗೆ ಬರುತ್ತೆ ಅಂತೇಳಿ ಎಲ್ಲರಿಗೂ ಇದು ಸೇರುತ್ತಲ್ಲ ಅಂಥೇಳಿ ನೀವು ನಮ್ಮನ್ನು ಡಿಕ್ಟೇಟ್ ಮಾಡ್ತಾ ಇದ್ದೀರಾ ನೀವು ಮಾಡೋದು ಸರಿಯಾ ಅನ್ನೋದನ್ನು ಅವರು ಉಲ್ಲೇಖವನ್ನು ಮಾಡಿದಾರಲ್ಲ ಇದರಲ್ಲಿ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಷನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿದೆ